ಮಲಯಾಳಂ ನಟ ಮೋಹನ್‍ಲಾಲ್ ಮಗ ಪ್ರಣವ್ ಮೋಹನ್‍ಲಾಲ್ ಈಗ ಸ್ಪೇನಿನ ಒಂದು ಹೊಲದಲ್ಲಿ ಊಟ ಮತ್ತು ಉಳಿಯಲು ದುಡಿಯುತ್ತಿದ್ದಾನೆ ಎಂದು ಆತನ ತಾಯಿ ಸುಚಿತ್ರಾ ಮೋಹನ್‍ಲಾಲ್ ಹೇಳಿದ್ದಾರೆ.
ತಿರುಗಾಟ, ಸುತ್ತಾಟ, ಆತನದೇ ಆಲೋಚನೆಗಳು. ಅವನು ನಿನ್ನ ಮಾತು ಮಾತ್ರ ಕೇಳುತ್ತಾನೆ ಎಂದು ಕುಟುಂಬದವರು ಹೇಳುತ್ತಾರೆ. ಅದು ಕೂಡ ಪೂರ್ಣ ಸರಿಯಲ್ಲ. ಅವನ ಆಲೋಚನೆಗಳನ್ನೇ ವಿಭಿನ್ನ ಎಂದು ತಾಯಿ ಸುಚಿತ್ರಾ ಹೇಳಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಪ್ರಣವ್ ಬಾಲನಟನಾಗಿ ಚಿತ್ರರಂಗಕ್ಕೆ ಹೊಕ್ಕ. ಎರಡು ಸಾವಿರದ ಮೂರರಲ್ಲಿ ಪುನರ್ಜನಿ ನಟನೆಗಾಗಿ ಅತ್ಯುತ್ತಮ ಬಾಲನಟ ಪ್ರಶಸ್ತಿ ಪಡೆದ. ಮೊದಲು ನಾಯಕನಾಗಿ ನಟಿಸಿದ ಎರಡು ಸಾವಿರದ ಹದಿನೆಂಟರ ಆದಿ ಆ ವರುಷ ಅತಿ ಹೆಚ್ಚು ಹಣ ಗಳಿಸಿದ ಚಿತ್ರ. ಎರಡು ಸಾವಿರದ ಹದಿನಾರರಲ್ಲಿ ನನ್ನನ್ನು ಸೆಳೆಯುವ ಕತೆಗಳೇ ಇಲ್ಲ ಎಂದು ಪ್ರಣವ್ ಸಂದರ್ಶನವೊಂದರಲ್ಲಿ ಹೇಳಿದ್ದ. ಬೆರಳೆಣಿಕೆಯ ಯಶಸ್ವಿ ಚಿತ್ರಗಳಲ್ಲಿ ನಟಿಸಿದ ನಟ ಮೋಹನ್‍ಲಾಲ್ ಅವರ ಒಬ್ಬನೇ ಮಗ ಪ್ರಣವ್. ಲೋಕವೇ ಬೇರೆ ಎಂದು ತಿಳಿದು ಬಂದಿದೆ. ಸುಚಿತ್ರಾ ಕೆಲವು ಚಿತ್ರಕತೆ ಹಿಡಿದು ಕುಳಿತಿದ್ದಾರೆ, ಮಗ ಬರುತ್ತಾನೆ ಎಂದು.